ಆತ್ಮೀಯ ವಿದ್ಯಾರ್ಥಿಗಳೇ, MSF ಚಾನಲ್ಗೆ ಸ್ವಾಗತ. ದ್ವಿತೀಯ PUC ಸಮಾಜಶಾಸ್ತ್ರ ದೃಶ್ಯ ಮಾಧ್ಯಮ ಬೋಧನೆಯಲ್ಲಿ ನಾವಿವತ್ತು ಅಧ್ಯಾಯ 3ರ ಒಳಗೊಳ್ಳುವಿಕೆ ತಂತ್ರಗಳು, ಇದರಲ್ಲಿ ಸ್ತ್ರೀಶಕ್ತಿ ಸಮೂಹಗಳ ರಚನೆ ಹಾಗೂ ಉದ್ದೇಶ ಮತ್ತು ಮಹಿಳೆಯರ ಅಭಿವೃದ್ಧಿಯಲ್ಲಿ ಸ್ವಯಂ ಸೇವಾ ಸಂಘಟನೆಗಳ ಪಾತ್ರಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಪ್ರಸ್ತುತಪಡಿಸುತ್ತಿರುವವರು ಶ್ರೀ ಮಂಜುನಾಥ್ ಹಬಿ, ಸಮಾಜಶಾಸ್ತ್ರ ಉಪನ್ಯಾಸಕರು, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಬಸರಾಳು, ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆ. ನಮ್ಮ MSFನ ಮೇಲ್ವಿಳಾಸ msfmandya@gmail.com. ಈ PPTನ ರಚಿಸಲು ಸಹಕರಿಸಿದಂಥವರು ಶ್ರೀಮತಿ ವೀಣಾ ಟಿ, ಪ್ರಾಂಶುಪಾಲರು ಮತ್ತು ರಾಜ್ಯ ಉತ್ತಮ ಉಪನ್ಯಾಸಕ ಪ್ರಶಸ್ತಿ ಪುರಸ್ಕೃತರು, ಸರ್ಕಾರಿ ಪದವಿ ಪೂರ್ವ ಕಾಲೇಜು ದುದ್ದ, ಮಂಡ್ಯ ತಾಲೂಕು ಮತ್ತು ಮಂಡ್ಯ ಜಿಲ್ಲೆ. ಹಾಗೆಯೇ ಶ್ರೀ ಬಸವರಾಜು MC, ಸಮಾಜಶಾಸ್ತ್ರ ಉಪನ್ಯಾಸಕರು, ಸರ್ಕಾರಿ ಪದವಿ ಪೂರ್ವ ಕಾಲೇಜು ತಗ್ಗಹಳ್ಳಿ, ಮಂಡ್ಯ ತಾಲೂಕು ಮತ್ತು ಮಂಡ್ಯ ಜಿಲ್ಲೆ. ಈಗಾಗಲೇ ನಿಮಗೆಲ್ಲ ಗೊತ್ತಿರೋ ಹಾಗೆ ಲಿಂಗದ ಆಧಾರದ ಮೇಲೆ ನಮ್ಮ ಭಾರತೀಯ ಸಮಾಜದಲ್ಲಿ ತಾರತಮ್ಯ ಅಂತಕ್ಕಂಥದ್ದಿದೆ. ಹಾಗಾಗಿ ಆ ಲಿಂಗದ ಆಧಾರದ ಮೇಲೆ ತಾರತಮ್ಯಕ್ಕೆ ಒಳಗಾದಂಥವರು ಮಹಿಳೆಯರು. ಮಹಿಳೆಯರ ಅಭಿವೃದ್ಧಿಗೆ ಹಲವಾರು ಕಾರ್ಯಕ್ರಮಗಳನ್ನು ನಾವು ಕೈಗೊಂಡಿದ್ದೇವೆ. ಆ ಹಲವಾರು ಕಾರ್ಯಕ್ರಮಗಳಲ್ಲಿ ಸ್ತ್ರೀ ಶಕ್ತಿ ಸಂಘಟನೆ ಅದು ಸಹ ಒಂದು ಬಹುಮುಖ್ಯವಾದಂತಹ ಕಾರ್ಯಕ್ರಮ ಅಥವಾ ಪ್ರೋಗ್ರಾಮ್ ಆಗಿದೆ. ಹಾಗಾದರೆ ಏನು ಸ್ತ್ರೀ ಶಕ್ತಿ ಸಂಘಟನೆ, ಅದರ ಚಿತ್ರಣ ಏನು, ರಚನೆ ಏನು ಅಂತ ನೋಡ್ತಾ ಹೋಗೋಣ. ಸ್ತ್ರೀ ಶಕ್ತಿ ಎಂದರೆ ಗ್ರಾಮದ ಮಹಿಳಾ ಸದಸ್ಯರಲ್ಲಿ ಉಳಿತಾಯ ಮಾಡುವ ಅಭ್ಯಾಸವನ್ನು ಪ್ರೇರೇಪಿಸಿ ಅವರನ್ನು ಆರ್ಥಿಕವಾಗಿ ಸಬಲರನ್ನಾಗಿಸುವ ಉದ್ದೇಶದಿಂದ ರಚಿತವಾದಂತಹ ಸಮೂಹಕ್ಕೆ ಸ್ತ್ರೀ ಶಕ್ತಿ ಸಂಘ ಎಂದು ಕರೆಯಲಾಗುತ್ತೆ. ಅಂದರೆ ಇಲ್ಲಿ ಎರಡು ಮುಖ್ಯ ಉದ್ದೇಶಗಳನ್ನು ಹೊಂದಿದೆ. ಒಂದು, ಗ್ರಾಮೀಣ ಮಹಿಳೆಯರಲ್ಲಿ ಉಳಿತಾಯದ ಮನೋಭಾವವನ್ನು ಬೆಳೆಸುವಂಥದ್ದು, ಹಾಗೆಯೇ ಅವರನ್ನು ಆ ಉಳಿತಾಯದ ಮೂಲಕ ಆರ್ಥಿಕ ಸಬಲರನ್ನಾಗಿ ಮಾಡುವಂಥದ್ದು. ಈ ಎರಡೂ ಉದ್ದೇಶಗಳನ್ನು ಒಳಗೊಂಡಂತಹ ಮಹಿಳೆಯರನ್ನೊಳಗೊಂಡ ಒಂದು ಸಣ್ಣ ಸಣ್ಣ ಸಂಘಟನೆಗಳನ್ನೇ ಸ್ತ್ರೀಶಕ್ತಿ ಸಂಘ ಅಂತ ಹೇಳಿ ಇಲ್ಲಿ ಹೇಳ್ತಾ ಹೋಗಲಾಗುತ್ತೆ. ಈ ಕಾರ್ಯಕ್ರಮವನ್ನು 2000 ಮತ್ತು 2001ರಿಂದ ಜಾರಿಗೆ ತರಲಾಯಿತು. ಬಡತನ ರೇಖೆಗಿಂತ ಕೆಳಗಿರುವ ಕುಟುಂಬದವರು, ಭೂರಹಿತ ಕೃಷಿ ಕಾರ್ಮಿಕರು, 15ರಿಂದ 20 ಮಹಿಳೆಯರು ಅಂಗನವಾಡಿ ಕಾರ್ಯಕರ್ತರ ಮಾರ್ಗದರ್ಶನದಲ್ಲಿ ಸಂಘಟಿತರಾಗಿ ಸ್ತ್ರೀಶಕ್ತಿ ಸಂಘಗಳನ್ನು ಮತ್ತು ತಾಲೂಕು ಮಟ್ಟದಲ್ಲಿ ಒಕ್ಕೂಟಗಳನ್ನು ರಚಿಸಲಾಗುತ್ತದೆ. ಅಂದರೆ ಇಲ್ಲಿ ಯಾರ್ಯಾರನ್ನು ಈ ಸ್ತ್ರೀಶಕ್ತಿ ಸಂಘಟನೆ ಅಥವಾ ಸಂಘ ಅಂತಕ್ಕಂಥದ್ದು ಒಳಗೊಂಡಿರುತ್ತೆ ಅನ್ನೋದನ್ನು ಇಲ್ಲಿ ತಿಳಿಸಲಾಗಿದೆ. ಒಂದು, ಬಡತನ ರೇಖೆಗಿಂತ ಕೆಳಗಿರುವ ಕುಟುಂಬದವರು ಹಾಗೂ ಭೂರಹಿತ ಕೃಷಿ ಕಾರ್ಮಿಕರು, 15ರಿಂದ 20 ಮಹಿಳೆಯರು ಅಂಗನವಾಡಿ ಕಾರ್ಯಕರ್ತರ ಮಾರ್ಗದರ್ಶನದಲ್ಲಿ ಒಟ್ಟಾಗ್ಬಿಟ್ಟು ಆ ಒಟ್ಟಾಗಿ ಆನಂತರ ಅವರು ಸಂಘಗಳನ್ನು ರಚಿಸಿಕೊಂಡು ಈ ಆರ್ಥಿಕ ಅಭಿವೃದ್ಧಿಗೆ ಹಲವಾರು ಕಾರ್ಯಕ್ರಮಗಳನ್ನು, ಯೋಜನೆಗಳನ್ನು, ಸಾಲವನ್ನು ಕೊಡುವಂಥದ್ದು, ಸಾಲವನ್ನು ತೀರಿಸುವಂಥದ್ದು, ಈ ರೀತಿ ಒಟ್ಟಾರೆ ಅಭಿವೃದ್ಧಿಯ ಉದ್ದೇಶಗಳನ್ನು ಇಟ್ಕೊಂಡು ಮಹಿಳೆಯರು ಇಲ್ಲಿ ಸಂಘಟಿತರಾಗ್ತಾ ಹೋಗ್ತಾರೆ. ಉದ್ದೇಶಗಳು ಮತ್ತು ಗುರಿಗಳು.
ಇಲ್ಲಿ ಸ್ತ್ರೀಶಕ್ತಿಯ ಉದ್ದೇಶ ಮತ್ತು ಗುರಿಗಳು ಏನೇನು ಅನ್ನೋದಾದರೆ, ಒಂದನೇದು ಗ್ರಾಮೀಣ ಮಹಿಳೆಯರ ಆರ್ಥಿಕ ಅಭಿವೃದ್ಧಿಯನ್ನು ಬಲಪಡಿಸುವಂಥದ್ದು. ಈಗಾಗಲೇ ಹೇಳಿರೋ ಹಾಗೆ ಗ್ರಾಮೀಣ ಮಹಿಳೆಯರನ್ನು ಬಹಳ ಇವತ್ತಿಗೂ ಸಾಕಷ್ಟು ಹಿಂದುಳಿದಿದ್ದಾರೆ. ಹಾಗಾಗಿ ಅವರಿಗೆ ಉಳಿತಾಯದ ಮೂಲಕ ಆರ್ಥಿಕ ಸಬಲತೆಯನ್ನು ತಂದುಕೊಟ್ರೆ ಅವರ ಅಭಿವೃದ್ಧಿಗೆ ಅದು ಪೂರಕ ಆಗುತ್ತೆ ಅಂತ ಹೇಳಿ ಗ್ರಾಮೀಣ ಮಹಿಳೆಯರನ್ನು ಇಲ್ಲಿ ಮುಖ್ಯವಾಗಿ ಉದ್ದೇಶವಾಗಿ ಇಡಲಾಗಿದೆ. ಹಾಗೆಯೇ ಅವರು ಯಾವಾಗ ಆರ್ಥಿಕ ಅಭಿವೃದ್ಧಿಯನ್ನು ಹೊಂದುತ್ತಾರೋ ಆಗ ಸಾಮಾಜಿಕ ಬದಲಾವಣೆಗೆ ಅದು ಕಾರಣ ಆಗುತ್ತೆ. ಲಾಂಗ್ ಟರ್ಮಲ್ಲಿ ಅಥವಾ ದೂರಗಾಮಿ ಪರಿಣಾಮವಾಗಿ ಅದು ಪ್ರಭಾವವನ್ನು ಬೀರುತ್ತೆ. ಹಾಗಾಗಿ ಸಾಮಾಜಿಕ ಪರಿವರ್ತನೆಗೆ ಪೂರಕವಾದಂತಹ ವಾತಾವರಣವನ್ನು ನಿರ್ಮಿಸುವಂಥದ್ದು. ಮಿತವ್ಯಯ ಆಧಾರಿತ ಮತ್ತು ಸಂಪನ್ಮೂಲಗಳ ಲಭ್ಯತೆ, ಮಹಿಳೆಯರು ಸ್ವಾವಲಂಬಿಗಳಾಗುವಂತೆ ಮಾಡುವ ಸಾಲ ನೀಡುವ ತತ್ವಗಳ ಆಧಾರದ ಮೇಲೆ ಸ್ವಸಹಾಯ ಸಂಘಗಳನ್ನು ರಚಿಸುವಂಥದ್ದು. ಮೂರನೇದು, ಆದಾಯ ತರಬಲ್ಲ ಚಟುವಟಿಕೆಗಳಲ್ಲಿ ತೊಡಗಿಸಿ ಆರ್ಥಿಕ ಭದ್ರತೆ ನೀಡುವ ಮೂಲಕ ಗ್ರಾಮೀಣ ಮಹಿಳೆಯರ ಆದಾಯ ಮಟ್ಟವನ್ನು ಹೆಚ್ಚಿಸುವಂಥದ್ದು. ಅಂದರೆ ಅವರನ್ನು ಸಾಲ ತಗೊಂಡ ನಂತರ ಆದಾಯ ತರಬಲ್ಲ ಉತ್ಪಾದಕ ಚಟುವಟಿಕೆಗಳಲ್ಲೇ ಆ ಸಾಲವನ್ನು ಅಥವಾ ಹಣವನ್ನು ಹೂಡಿಕೆ ಮಾಡಿ ಅದರಿಂದ ಅವರು ಮತ್ತೆ ಆದಾಯವನ್ನು ಗಳಿಸೋದ್ರ ಮೂಲಕ ಆರ್ಥಿಕ ಭದ್ರತೆಯನ್ನು ಕೊಡಬೇಕು. ಈ ಮೂಲಕ ಅವರ ಆದಾಯದ ಮಟ್ಟವನ್ನು ಸಹ ಹೆಚ್ಚು ಮಾಡಬೇಕು ಅನ್ನುವಂಥದ್ದು ಮೂರನೇದು. ನಾಲ್ಕನೆಯ ಅಂಶ, ಸಂಘದ ಸದಸ್ಯರಿಗೆ ವಿವಿಧ ಇಲಾಖೆಗಳ ಯೋಜನೆಗಳ ಲಾಭ ಮತ್ತು ಸಾಲ ಲಭಿಸುವಂತಹ ಅವಕಾಶಗಳನ್ನು ಕಲ್ಪಿಸುವಂಥದ್ದು. ಅಂದರೆ ಬೇರೆ ಬೇರೆ ಯೋಜನೆಗಳಲ್ಲಿ, ಬೇರೆ ಬೇರೆ ಇಲಾಖೆಗಳಲ್ಲಿ ಯಾವೆಲ್ಲ ಯೋಜನೆಗಳಿರುತ್ತೋ ಸಾಲ ಸೌಲಭ್ಯಗಳನ್ನು ಪಡೆಯುವಂಥದ್ದು ಅಥವಾ ಬೇರೆ ರೀತಿಯ ಸೌಲಭ್ಯಗಳನ್ನು ಪಡೆಯುವಂಥದ್ದು ಮಹಿಳೆಯರಿಗೆ ಸಂಬಂಧಪಟ್ಟಂತೆ ಅವುಗಳನ್ನು ದೊರಕಿಸ್ಕೊಳ್ಳೋ ಹಾಗೆ ಅವಕಾಶಗಳನ್ನು ಕಲ್ಪಿಸುವಂಥದ್ದು ಈ ಸ್ತ್ರೀಶಕ್ತಿ ಸಂಘಟನೆಗಳ ಉದ್ದೇಶ ಆಗಿರುತ್ತೆ. ಹಾಗಾದರೆ ಈ ಸ್ತ್ರೀಶಕ್ತಿ ಗುಂಪುಗಳು ತಮ್ಮ ತಮ್ಮಲ್ಲೇ ಆರ್ಥಿಕವಾಗಿ ಇದುವರೆಗೆ ಏನು ಸಾಧನೆ ಮಾಡಿದೆ ಅಂತ ನೋಡ್ತಾ ಹೋಗೋದಾದರೆ, ಸ್ತ್ರೀಶಕ್ತಿ ಸಂಘಗಳು ಪ್ರಾರಂಭವಾದಾಗಿನಿಂದ ಅದರ ಸದಸ್ಯರು ಇಲ್ಲಿವರೆಗೆ ಉಳಿಸಿರುವಂತಹ ಹಣದ ಮೊತ್ತ 1118 ಕೋಟಿ ರೂಪಾಯಿಗಳಷ್ಟು ಹಣವನ್ನು ಅವರು ಉಳಿತಾಯ ಮಾಡಿದ್ದಾರೆ. ಹಾಗೆಯೇ 1,20,155 ಸಂಘಗಳು ಇದ್ದು ಅದರಲ್ಲಿ ಆ 1305 ಕೋಟಿ ರೂಪಾಯಿಗಳಷ್ಟು ಈ ಸಂಘಗಳು ಸಾಲಗಳನ್ನು ಪಡೆದಿದೆ. ಒಟ್ಟಾರೆ ಮೊತ್ತದಲ್ಲಿ ಹೇಳುವಂಥದ್ದು. ಆದರೆ ಆದಾಯ ತರಬಲ್ಲ ವಿವಿಧ ಚಟುವಟಿಕೆಗಳಿಗಾಗಿ 3,215 ಕೋಟಿ ರೂಪಾಯಿಗಳಷ್ಟು ಆಂತರಿಕವಾದಂತಹ ಸಾಲವನ್ನು ಪಡೆದಿದ್ದಾರೆ.
ಹಾಗೆ ಮುಂದೆ ಹೋಗ್ತಾ ಹೋಗೋಣ. ಹಾಗಾಗಿ ಸ್ತ್ರೀಶಕ್ತಿ ಸಂಘಟನೆ ಅಂತಕ್ಕಂಥದ್ದು ಪ್ರಾರಂಭ ಆದಾಗಿಂದ ಇಲ್ಲಿಯವರೆಗೆ ಒಳ್ಳೆಯ ರೀತಿಯಲ್ಲಿ ಸಾಲವನ್ನು ಪಡೆಯುವಂಥದ್ದಾಗಿರ್ಬೋದು, ಸಾಲವನ್ನು ಕಟ್ಟುವಂಥದ್ದಾಗಿರ್ಬೋದು, ಹಾಗೆ ಸಂಘಟನೆಗಳಾಗಿರ್ಬೋದು, ಈ ಉಳಿತಾಯ ಆದಾಯದ ಮೂಲಕ ಮಹಿಳೆಯರಲ್ಲಿ ಒಂದು ರೀತಿಯ ಆರ್ಥಿಕ ಶಿಸ್ತನ್ನು ಬೆಳೆಸಿ ಆ ಮೂಲಕ ಅವರನ್ನು ಆರ್ಥಿಕ ಸಬಲರನ್ನಾಗಿ ಮಾಡಿ ನಂತರ ಅದರಲ್ಲಿ ಆ ಮೂಲಕ ಸಾಮಾಜಿಕ ಪರಿವರ್ತನೆಯನ್ನು ತರುವಂಥದ್ದು ಇದರ ಮುಖ್ಯ ಉದ್ದೇಶ ಆಗಿರುತ್ತೆ. ಮುಂದೆ ಹೋಗ್ತಾ ಹೋಗೋಣ. ಮಹಿಳಾ ಸಬಲೀಕರಣದಲ್ಲಿ ಸ್ವಯಂ ಸೇವಾ ಸಂಘಟನೆಗಳ ಪಾತ್ರ. ಇಲ್ಲಿ ಬೇರೆ ಬೇರೆ ಸಂಘಟನೆಗಳು, ಸ್ವಯಂ ಸೇವಾ ಸಂಘಟನೆಗಳು ಮಹಿಳೆಯರ ಅಭಿವೃದ್ಧಿಗೋಸ್ಕರ ಸಹಾಯವನ್ನು, ನೆರವನ್ನು ಅಥವಾ ಹಲವಾರು ಕಾರ್ಯಕ್ರಮಗಳನ್ನು ಹಾಕ್ಕೊಂಡು ಮಹಿಳೆಯರ ಅಭಿವೃದ್ಧಿಗೆ ಕೆಲಸವನ್ನು ಮಾಡ್ತಾ ಇದೆ. ಅದರಲ್ಲಿ ಮೊದಲನೆಯದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಯೋಜನೆ. ಅದನ್ನು SKDRDP ಅಂತ ಹೇಳಿ ಶಾರ್ಟ್ ಫಾರ್ಮಲ್ಲಿ ಇಂಗ್ಲೀಷಲ್ಲಿ ಹೇಳ್ತಾರೆ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಯೋಜನೆ. ಈ ಧರ್ಮದತ್ತಿ ಸಂಸ್ಥೆಯನ್ನು ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ನಡೆಸ್ತಾ ಇದ್ದಾರೆ. ಈ ಗ್ರಾಮೀಣ ಭಾಗಗಳಲ್ಲಿನ ಸ್ವಸಹಾಯಕ ಸಂಘಗಳಿಗೆ ಕಿರುಸಾಲವನ್ನು ನೀಡುವಂಥದ್ದು, ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿ ಗ್ರಾಮೀಣ ಮಹಿಳೆಯರನ್ನು ಸಬಲರನ್ನಾಗಿಸುವ ಕಾರ್ಯವನ್ನು ನಮ್ಮ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಈ SKDRDP ಒಳಗೊಂಡಿದೆ. ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಹೆಸರಿನಲ್ಲಿ ವೀರೇಂದ್ರ ಹೆಗ್ಗಡೆಯವರು ಬೇರೆ ಬೇರೆ ಏನು ಆಗಾಗಲೇ ಸ್ವಯಂ ಸೇವಾ ಸಂಘಟನೆಗಳು ಗ್ರಾಮಗಳಲ್ಲಿರುತ್ತೋ ಅಂಥವಕ್ಕೆ ಸಾಲ ಸೌಲಭ್ಯಗಳನ್ನು ಇವರು ಹೊರಗಡೆಯಿಂದ ಕೊಟ್ಟು ಆ ಮೂಲಕ ಮಹಿಳೆಯರನ್ನು ಅಭಿವೃದ್ಧಿ ಮಾಡುವಂತಹ ಯೋಜನೆಗಳನ್ನು ಹಾಕ್ಕೊಂಡಿದ್ದಾರೆ. ಅದೇ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಯೋಜನೆ. ಎರಡನೆಯದು ಶ್ರೀ ಮಹಿಳಾ ಗೃಹ ಉದ್ಯೋಗ್ ಅಥವಾ ಲಿಜ್ಜತ್ ಪಾಪಡ್ ಅಂತ ಹೇಳಿ. ಲಿಜ್ಜತ್ ಪಾಪಡ್ ಬಾಂಬೆಯಲ್ಲಿ ಬಹಳ ಹೆಸರು ಮಾಡಿರುವಂತಹ ಮಹಿಳಾ ಸ್ವಯಂ ಸೇವಾ ಸಂಘಟನೆ. ಮಹಿಳೆಯರ ಅಭಿವೃದ್ಧಿಗಾಗಿ ಹಪ್ಪಳ ಉದ್ಯಮವನ್ನು ಪ್ರಾರಂಭ ಮಾಡಿದಂತಹ ಒಂದು ಸಣ್ಣ ಉದ್ಯಮವಾಗಿ ಪ್ರಾರಂಭಿಸಿದಂತಹ ಇದು ಇವತ್ತು ಬಹಳ ಕೋಟ್ಯಾಂತರ ರೂಪಾಯಿಯಲ್ಲಿ ಟರ್ನ್ ಓವರ್ ಮಾಡುವಂಥ ಒಂದು ಉದ್ಯಮವಾಗಿ ಬೆಳೆದು ನಿಂತಿದೆ. ಆ ಮೂಲಕ ಸಾಕಷ್ಟು ಮಹಿಳೆಯರಿಗೆ ಉದ್ಯೋಗವನ್ನು ಕಲ್ಪಿಸಿ ಅವರ ಕುಟುಂಬಗಳನ್ನು ಅಥವಾ ಆದಾಯವನ್ನು ಹೆಚ್ಚಿಸಿ ಅವರ ಕುಟುಂಬಗಳನ್ನು ಉತ್ತಮ ಮಾರ್ಗದಲ್ಲಿ ಕೊಂಡೊಯ್ಯುವಂತಹ ಕಾರ್ಯವನ್ನು ಈ ಲಿಜ್ಜತ್ ಪಾಪಡ್ ಸಂಸ್ಥೆ ಮಾಡಿದೆ. ಮಹಿಳೆಯರಿಗೆ ಹಾಗಾದರೆ ಏನು ಉದ್ದೇಶ ಅಥವಾ ಏನೇನು ಅಭಿವೃದ್ಧಿಯನ್ನು ಸಾಧಿಸಿದೆ ಅಂತ ಹೇಳಿ ನೋಡ್ತಾ ಹೋಗೋಣ. ಮಹಿಳೆಯರಿಗೆ ಉದ್ಯೋಗವನ್ನು ಕಲ್ಪಿಸಲು ಲಿಜ್ಜತ್ ಪಾಪಡ್ ಗೃಹ ಉದ್ಯೋಗವನ್ನು ಮಹಿಳೆಯರಿಗೆ ಕಲ್ಪಿಸಿಕೊಟ್ಟಿದೆ.
ಈ ಮಹಿಳಾ ಉದ್ಯೋಗ್ ಲಿಜ್ಜತ್ ಪಾಪಡ್, ಪಾಪಡ್ ಅಂದರೆ ಹಪ್ಪಳ ಅಂತ ಹೇಳಿ. ಸೊ ಹಾಗಾಗಿ ಇದೊಂದು ಮಹಿಳಾ ಸಹಕಾರಿ ಸಂಘಟನೆಯಾಗಿದ್ದು ಲಿಜ್ಜತ್ ಅಂತಲೇ ಇದಕ್ಕೆ ಹೆಸರಾಗಿದೆ. ಹಾಗೆಯೇ ಉಪ್ಪಿನಕಾಯಿ ಆಗಿರ್ಬೋದು, ಹಪ್ಪಳ ಆಗಿರ್ಬೋದು, ಇದರಲ್ಲಿ ಇಲ್ಲಿ ಮಹಿಳೆಯರು ವಿವಿಧ ಆಹಾರೋತ್ಪನ್ನಗಳನ್ನು ತಯಾರಿಸಿ ಬಹಳ ಜನಪ್ರಿಯರಾಗಿ ಅದು ಇವರಿಗೆ ಆದಾಯವನ್ನು ತಂದುಕೊಡ್ತಾ ಹೋಗ್ತಿದೆ. ಮಹಿಳೆಯರಿಗೆ ಉದ್ಯೋಗವನ್ನು ನೀಡಿ ಅವರನ್ನು ಸಬಲರನ್ನಾಗಿಸುವುದು ಈ ಸಂಘಟನೆಯ ಪ್ರಧಾನ ಉದ್ದೇಶವಾಗಿದೆ. ಕೇವಲ 80 ರೂಪಾಯಿಗಳ ಮೂಲ ಬಂಡವಾಳದೊಂದಿಗೆ 1959ರಲ್ಲಿ ಈ ಸಂಘಟನೆ ಪ್ರಾರಂಭ ಆಗುತ್ತೆ. ಈ ಸಂಘಟನೆ ಪ್ರಾರಂಭ ಆಗುತ್ತೆ. ಸುಮಾರು 42,000 ಮಹಿಳೆಯರಿಗೆ ಈ ಸಂಸ್ಥೆ ಉದ್ಯೋಗ ಅವಕಾಶವನ್ನು ನೀಡಿದೆ. ಮುಂಬೈಯಲ್ಲಿ ತನ್ನ ಕೇಂದ್ರ ಕಚೇರಿಯನ್ನು ಹಾಗೂ ಭಾರತಾದ್ಯಂತ 67 ಶಾಖೆಗಳನ್ನು ಈ ಮಹಿಳಾ ಲಿಜ್ಜತ್ ಪಾಪಡ್ ಸಂಸ್ಥೆ ಹೊಂದಿದೆ. ಇಲ್ಲಿ ನಮಗೆ ಒಂದು ಅಂಕ ಅಥವಾ ಒಂದು ಅಂಕಕ್ಕೆ ಪ್ರಶ್ನೆ ಕೇಳಿದರೆ ಲಿಜ್ಜತ್ನ ಕೇಂದ್ರ ಕಚೇರಿ ಎಲ್ಲಿದೆ ಅಂತ ಹೇಳಿ ಕೇಳ್ಬೋದು. ಅದಕ್ಕೆ ಉತ್ತರ ಮುಂಬೈ ಅಥವಾ ಬಾಂಬೆ ಅಂತ ಹೇಳಿ ತಾವು ಬರೀಬಹುದು. ಅಥವಾ ಯಾವುದಾದ್ರೂ ಮಹಿಳಾ ಎರಡು ಅಂಕಗಳಿಗೆ ಪ್ರಶ್ನೆ ಕೇಳಿದರೆ ಯಾವುದಾದರೂ ಮಹಿಳಾ ಸಂಘಟನೆಗಳನ್ನು, ಮಹಿಳಾ ಅಭಿವೃದ್ಧಿಯಲ್ಲಿ ತೊಡಗಿರುವಂಥ ಯಾವುದಾದ್ರೂ ಎರಡು ಸಂಘಟನೆಗಳನ್ನು ತಿಳಿಸಿ ಅಂತ ಕೇಳಿದರೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ, SKDRDP, ಹಾಗೆ ಲಿಜ್ಜತ್. ಇನ್ನು ಮುಂದೆ ಮೂರನೇದು ಹೇಳುವಂಥದ್ದು ಸೇವಾ ಸ್ವಯಂ ಉದ್ಯೋಗಿ ಮಹಿಳಾ ಸಂಘ. ಈ ಮೂರಲ್ಲಿ ಯಾವುದಾದ್ರು ಒಂದನ್ನು ಬರೆದ್ರೆ, ಎರಡನ್ನು ಬರೆದ್ರೆ ಅದಕ್ಕೆ ಉತ್ತರ ಆಗುತ್ತೆ. ಇನ್ನು ಮುಂದೆ ಸ್ವ ಉದ್ಯೋಗಿ ಮಹಿಳಾ ಸಂಘಟನೆ, ಇದು ಸಹ ಒಂದು ಮಹಿಳಾ ಸಂಘಟನೆ ಆಗಿದ್ದು ಮಹಿಳೆಯರ ಅಭಿವೃದ್ಧಿಗೆ ಸಾಕಷ್ಟು ಶ್ರಮವನ್ನು ವಹಿಸ್ತಾ ಇದೆ. ಸ್ವ ಉದ್ಯೋಗಿ ಮಹಿಳಾ ಸಂಘವು ಮಹಿಳಾ ಸಬಲೀಕರಣಕ್ಕೆ ಮಹತ್ವಪೂರ್ಣವಾದಂತಹ ಕೊಡುಗೆ ಕೊಟ್ಟಿದೆ. ಅಹಮದಾಬಾದಿನ ಸ್ವ ಉದ್ಯೋಗಿ ಮಹಿಳೆಯರು, ಸೆಲ್ಫ್ ಎಂಪ್ಲಾಯ್ಡ್ ವುಮೆನ್ಸ್ ಅಸೋಸಿಯೇಷನ್ ಅಂತಲೇ ಸೇವಾ ಅಂತ ಹೇಳಿ ಕೇಳುವಂಥದ್ದು. ಇದನ್ನು ವಿಸ್ತೃತ ರೂಪವನ್ನು ಬಳಸಿ ಅಂತ ಹೇಳಿ ಕೇಳ್ಬೋದು ಕೆಲವೊಂದು ಸತಿ ಒಂದು ಅಂಕಕ್ಕೆ. ಸೇವಾ ಇದನ್ನು ವಿಸ್ತರಿಸಿ ಅಥವಾ ವಿಸ್ತೃತ ರೂಪವನ್ನು ಬರೆಯಿರಿ ಅಂತ ಕೇಳಿದ್ರೆ ಸೆಲ್ಫ್ ಎಂಪ್ಲಾಯ್ಡ್ ವುಮೆನ್ಸ್ ಅಸೋಸಿಯೇಷನ್ ಅಂತ ಹೇಳಿ ಅದನ್ನು ಬರೀಬೇಕಾಗುತ್ತೆ. ಸ್ವ ಉದ್ಯೋಗ ಮಹಿಳೆಯರ ಸಂಘವನ್ನು 1972ರಲ್ಲಿ ಸ್ಥಾಪಿಸಲಾಗುತ್ತೆ. ಇದಕ್ಕೆ ಪ್ರೇರಣೆ ಆಗಿದ್ದಂಥವರು, ಮಾರ್ಗದರ್ಶನ ನೀಡಿದಂಥವರು ಇಳ ಆರ್ ಭಟ್ ಅಂತೇಳಿ ಅವರ ಹೆಸರು. ಈ ಚಿತ್ರದಲ್ಲಿ ತಾವು ನೋಡ್ತಾ ಇದ್ದೀರಿ. ಹೋರಾಟ ಮತ್ತು ಅಭಿವೃದ್ಧಿ ಎಂಬ ಎರಡು ಕಾರ್ಯತಂತ್ರಗಳ ಮೂಲಕ ಈ ಸ್ವ ಉದ್ಯೋಗಿ ಬಡ ಮಹಿಳೆಯರನ್ನು ಅರ್ಥವ್ಯವಸ್ಥೆಯೊಂದಿಗೆ ಸಂಯೋಜಿಸಲು ಈ ಸಂಘವು ಶ್ರಮಿಸುತ್ತಿದೆ. ಈ ಸಂಘ ಬಹಳ ಎರಡು ಮುಖ್ಯವಾದಂತಹ ಉದ್ದೇಶಗಳನ್ನು ಒಳಗೊಂಡಿದ್ದು ಅದೇನಪ್ಪ ಅಂತಂದರೆ ಹೋರಾಟ ಮತ್ತು ಅಭಿವೃದ್ಧಿ ಎರಡು. ಇದೊಂದು ಕಾರ್ಯತಂತ್ರ ಹೇಳಿ ಆ ಕಾರ್ಯತಂತ್ರದ ಚೌಕಟ್ಟಿನಲ್ಲಿ ಮಹಿಳೆಯರನ್ನು ಒಂದು ದೊಡ್ಡ ವ್ಯವಸ್ಥೆಯ ಜೊತೆಗೆ, ಅರ್ಥವ್ಯವಸ್ಥೆಯ ಜೊತೆಗೆ ಸಂಯೋಜನೆ ಮಾಡಲಿಕ್ಕೆ, ಸೇರಿಸಲಿಕ್ಕೆ ಕಾರ್ಯವನ್ನು ಇದು ಮಾಡ್ತಾ ಇದೆ. ತನ್ನ ಸದಸ್ಯರಿಗೆ ಪೂರ್ಣ ಪ್ರಮಾಣದ ಉದ್ಯೋಗ ಮತ್ತು ಸ್ವಾವಲಂಬಿಯಾಗಿ ಬದುಕಲು ಸೇವಾ ಸಂಸ್ಥೆಯು ಶ್ರಮಿಸುತ್ತಿದೆ. ಇದು ಗೊತ್ತಿರುವಂಥದ್ದೇ. ಅವರ ಮಹಿಳೆಯರಿಗೆ ಸಂಪೂರ್ಣವಾದಂತಹ ಉದ್ಯೋಗವನ್ನು ಒದಗಿಸ್ಕೊಡುವಂಥದ್ದು, ಹಾಗಾಗಿ ಸ್ವಾವಲಂಬಿ ಜೀವನವನ್ನು ನಡೆಸಲಿಕ್ಕೆ ಆತ್ಮವಿಶ್ವಾಸವನ್ನು ತುಂಬುವಂಥದ್ದು ಇದರ ಉದ್ದೇಶ ಆಗಿದೆ. ಹಾಗೆ ಪ್ರತಿಯೊಂದು ಕುಟುಂಬಕ್ಕೂ ಆಹಾರ ಭದ್ರತೆ, ಆದಾಯ ಭದ್ರತೆ, ಸಾಮಾಜಿಕ ಭದ್ರತೆಗಳನ್ನು ಒದಗಿಸುವ ಪರಿಕಲ್ಪನೆಯನ್ನು ಹೊಂದಿದೆ. ಸ್ವ ಉದ್ಯೋಗಿಗಳಿಗೆ ಕಿರುಸಾಲವನ್ನು ಒದಗಿಸುವ ಮುಖ್ಯ ಉದ್ದೇಶವಾಗಿದ್ದು, 1974ರಲ್ಲಿ ತನ್ನ ಸದಸ್ಯರಿಗೋಸ್ಕರನೇ ಒಂದು ಪ್ರತ್ಯೇಕವಾದಂತಹ ಶ್ರೀ ಮಹಿಳಾ ಸೇವಾ ಸಹಕಾರಿ ಬ್ಯಾಂಕನ್ನು ನೋಂದಣಿ ಮಾಡಿಸಲಾಗುತ್ತೆ. ಹಾಗೆ ನಗರ ಪ್ರದೇಶಗಳಲ್ಲೂ ಸಹ ಸೇವೆಗಳನ್ನು ಒದಗಿಸಿ 1975ರಲ್ಲಿ ಗ್ರಾಮೀಣ ಪ್ರದೇಶಗಳಿಗೆ, ಅಂದರೆ ಒಂದು ವರ್ಷದ ನಂತರ ಗ್ರಾಮೀಣ ಪ್ರದೇಶಗಳಿಗೂ ಸಹ ತನ್ನ ಸೇವೆಯನ್ನು ವಿಸ್ತರಿಸ್ತಾ ಹೋಗುತ್ತೆ. ಬಡವರು ಸಮಾಜಕ್ಕೆ ಹೊರೆಯಲ್ಲ. ಸ್ವ ಉದ್ಯೋಗದ ಮೂಲಕ ಹೆಚ್ಚುವರಿ ಆದಾಯವನ್ನು ಸೃಷ್ಟಿಸುವಂಥದ್ದು, ಬಡವರಿಗೆ ಪ್ರೇರಣೆ, ಮಾರ್ಗದರ್ಶನ, ಸೂಕ್ತ ನಾಯಕತ್ವ ಒದಗಿಸಿದರೆ ಸಂಪನ್ಮೂಲಗಳನ್ನು ಬಳಸಿಕೊಂಡು ಆರ್ಥಿಕವಾಗಿ ಬೆಳೆಯುವರೆಂದು ತೋರಿಸಿಕೊಟ್ಟಿತು. ಎಷ್ಟೋ ಜನರಿಗೆ ಅವಕಾಶಗಳಿರೋದಿಲ್ಲ. ಹಾಗಾಗಿ ಬಡತನ ಅಂತಕ್ಕಂಥದ್ದನ್ನು ಹೋಗಲಾಡಿಸಬೇಕಾದ್ರೆ ಉದ್ಯೋಗ ಅಂತಕ್ಕಂಥದ್ದು ಬಹಳ ಮುಖ್ಯವಾದಂಥದ್ದು. ಹಾಗಾದರೆ ಅವರಿಗೆ ತಮ್ಮ ಬಡತನ ಇದ್ದಾಗ ಆರ್ಥಿಕ ಭದ್ರತೆ ಇರೋದಿಲ್ಲ. ಆ ಬಡತನವನ್ನು ಹೋಗಲಾಡಿಸ್ಲಿಕ್ಕೆ ಇರುವಂಥದ್ದು ಅವ್ರಿಗೆ ಕೆಲಸಗಳನ್ನು ಕೊಡ್ತಾ ಹೋದರೆ ಆದಾಯ ಸೃಷ್ಟಿಯಾಗ್ತಾ ಹೋಗುತ್ತೆ. ಆದಾಯ ಸೃಷ್ಟಿಯಾಗ್ತಾ ಹೋದ ಹಾಗೆ ಅವರ ಬಡತನದ ಪ್ರಮಾಣ ಕಡಿಮೆ ಆಗ್ತಾ ಹೋಗುತ್ತೆ. ಆದ್ದರಿಂದ ಆ ನಿಟ್ಟಿನಲ್ಲಿ ಸೇವಾ ಸಂಸ್ಥೆ ಹೆಚ್ಚು ಕಾರ್ಯಗಳನ್ನು ಮಾಡ್ತಾ ಹೋಗಿದೆ. ಅಲ್ಲಿಗೆ ಇದು ಈ ಮೂರು ಸಂಘಟನೆಗಳು ಮಹಿಳಾ ಅಭಿವೃದ್ಧಿಯಲ್ಲಿ ತೊಡಗಿಸ್ಕೊಂಡಿರುವಂತಹ ಮೂರು ಮುಖ್ಯ ಸಂಘಟನೆಗಳು ಅಂತ ಹೇಳಿ ಹೇಳ್ತಾರೆ. ಮಹಿಳಾ ಸಬಲೀಕರಣದಲ್ಲಿ ತೊಡಗಿಸ್ಕೊಂಡಿರುವಂಥದ್ದು ಒಂದು SKDRDP Shri ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ, ಎರಡನೆಯಂಥದ್ದು ಶ್ರೀ ಮಹಿಳಾ ಗೃಹ ಉದ್ಯೋಗ ಲಿಜ್ಜತ್ ಪಾಪಡ್, ಮೂರನೇದು ಸ್ವ ಉದ್ಯೋಗಿ ಮಹಿಳಾ ಸಂಘಟನೆ. ಈ ಅಧ್ಯಾಯದಲ್ಲಿ ನೆನಪಿಡಬೇಕಾದಂತಹ ಅಂಶಗಳನ್ನು ಅಥವಾ ಈ ವಿಷಯದಲ್ಲಿ ಈಗಾಗಲೇ ಹೇಳಿರೋ ಹಾಗೆ ಸ್ತ್ರೀಶಕ್ತಿ ಎಂದರೆ ಏನು ಅಂತ ಕೇಳ್ಬೋದು, ಸ್ತ್ರೀಶಕ್ತಿ ಸಂಘಟನೆ ಯಾವಾಗ ಶುರು ಆಯಿತು ಅಂತ ಹೇಳಿ ಕೇಳ್ಬೋದು, ಅಥವಾ ಮಹಿಳಾ ಸಂಘಟನೆಗಳನ್ನು ಮಹಿಳಾ ಸಬಲೀಕರಣದಲ್ಲಿ ತೊಡಗಿಸ್ಕೊಂಡಿರುವಂತಹ ಸಂಘಟನೆಗಳ ಹೆಸರನ್ನು ತಿಳಿಸಿ ಅಂತ ಹೇಳಿ ಎರಡು ಅಂಕಕ್ಕೆ ಕೇಳ್ಬೋದು, ಅಥವಾ SKDRDP ಅನ್ನು ವಿಸ್ತರಿಸಿ, ಸೇವಾ ಅನ್ನು ವಿಸ್ತರಿಸಿ ಅಂತ ಹೇಳಿ ಪ್ರಶ್ನೆಗಳನ್ನು ಕೇಳಬಹುದು. ಇದಕ್ಕೆ ಉತ್ತರಗಳನ್ನು ಈಗಾಗಲೇ ಹೇಳಿದೆ.
ಹಾಗಾಗಿ ಅದಕ್ಕೆ ಪೂರಕವಾಗಿ ಈ ಅಧ್ಯಾಯದಲ್ಲಿ ಎಷ್ಟು ವಿಸ್ತೃತ ರೂಪ ಅಂಶಗಳನ್ನು ಅಥವಾ ಪಾಯಿಂಟ್ಸ್ಗಳು ಬರ್ತವೆ ಅದನ್ನು ಇಲ್ಲಿ ಸಂಕ್ಷಿಪ್ತವಾಗಿ ತಿಳಿಸಲಾಗಿದೆ. ಒಂದೇದು NCW, National Commission for Women, ರಾಷ್ಟ್ರೀಯ ಮಹಿಳಾ ಆಯೋಗ. SHG, self help groups, ಸ್ವಸಹಾಯ ಸಂಘಗಳು. LAMPS, large area multipurpose cooperative societies ಅಥವಾ ಸೊಸೈಟೀಸ್, ವಿಶಾಲ ಪ್ರದೇಶ ವಿವಿಧೋದ್ದೇಶ ಸಂಘಗಳು. TRIFED, tribal cooperative marketing development federation, ಬುಡಕಟ್ಟು ಸಹಕಾರಿ ಮಾರುಕಟ್ಟೆ ಅಭಿವೃದ್ಧಿ ಒಕ್ಕೂಟ. SCP, special component plan. SCA, special central assistance. ಈ ಅಧ್ಯಾಯದಲ್ಲಿ ಹಾಗೆ ಮುಂದುವರೆದು SCDC, scheduled caste development corporation, ಪರಿಶಿಷ್ಟ ಜಾತಿ ಅಭಿವೃದ್ಧಿ ನಿಗಮ. CIIL, Central Institute of Indian Languages, ಭಾರತೀಯ ಭಾಷಾ ಸಂಸ್ಥಾನ. SKDRDP, Shri Kshetra Dharmasthala rural development project, Shri Kshetra Dharmasthala ಗ್ರಾಮೀಣ ಅಭಿವೃದ್ಧಿ ಯೋಜನೆ. Seva, self employed women's association. NABARD, National Bank for Agricultural and Rural Development, ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿಯ ರಾಷ್ಟ್ರೀಯ ಬ್ಯಾಂಕ್. ಇದಿಷ್ಟು ಈ ಪಾಠದಲ್ಲಿ ಬರುವಂತಹ ವಿಸ್ತೃತ ರೂಪಗಳು. ಇದನ್ನು ವಿಸ್ತರಿಸಿ ಅಂತ ಹೇಳಿ ಯಾವುದನ್ನ ಒಂದನ್ನು ಕೇಳ್ಬೋದು. ಈಗಾಗಲೇ ಸಾಕಷ್ಟು ಸತಿ ಈ ಲ್ಯಾಂಪ್ಸು, ಟ್ರೈಫೆಡ್ಡು, SCP, ಇವು SHG, ಹಾಗೆ ಸೇವಾ ಇದನ್ನು ಕೇಳಲಾಗಿದೆ. ಹೀಗಾಗಿ ಇದೆಲ್ಲ ಚಾಪ್ಟರ್ ಬರುವಂಥ ಅಂಶಗಳನ್ನು ಗಮನಿಸ್ಕೊಂಡ್ರೆ ನಿಮಗೆ ಒಂದು ಅಂಕಗಳು ದೊರಕಿಸ್ಕೊಡ್ಲಿಕ್ಕೆ ಸುಲಭ ಆಗುತ್ತೆ. ಧನ್ಯವಾದಗಳು. ಪ್ರಯತ್ನ ಪರಿಶುದ್ಧವಾಗಿದ್ದರೆ ಪ್ರತಿಫಲವೂ ಕೂಡ ಪರಿಶುದ್ಧವಾಗಿರ್ತದೆ. ಇಂತು ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು, ಮಂಡ್ಯ ಜಿಲ್ಲಾ ಸಮಾಜಶಾಸ್ತ್ರ ವೇದಿಕೆ, MSF Mandya. Gmail ವಿಳಾಸ msfmandya@gmail.com. ಧನ್ಯವಾದಗಳು. ನಮಸ್ಕಾರ.